ಪೂರ್ಣಬೋಧಂ. ಸುವಲಿಭಂ, ವಲಿ ಅಂದ್ರೆ ರೇಖೆಗಳು, ಅದರಿಂದ ಶೋಭಿಸುವ ಮೂರು ಗೆರೆಗಳಿಂದ ಶೋಭಿಸುವ ನಾಭಿಯ ಭಾಗ, ಅದರ ಕುಳಿಯಲ್ಲಿ ಅದು ಗಾಂಭೀರ್ಯ ಎದ್ದು ಕಾಣ್ತಾ ಇದೆ. ಅಳತೆಯನ್ನು ಶಿವಮುದಾರೋದರಂ, ಉದಾರ ಉದರಂ, ದೋಷವಿಲ್ಲದ ಮಂಗಳಮಯವಾದ ಮಂಗ್ ಚನ್ ಚಲುವಾದ ಎತ್ತರದ ಹರವಾದ ಎದೆ, ತೋಳುಗಳ ನಡುವೆ ಇರುವ ನಡುಮೈ, ಇಂಥದ್ದನ್ನ ಕಂಡು ನಾಭಿ, ಹೊಟ್ಟೆ, ಎದೆ, ಆ ತೋಳುಗಳ ನಡುವೆ ತುಂಬಿಕೊಂಡ ಆ ಸಂಪತ್ತು, ಇದು ಕವಿಗಳಿಗೆ ಕೊಂಡಾಡ್ಲಿಕ್ಕೆ ಅತ್ಯಂತ ಕವಿಜನ ಯಸ್ಯ ಸಂದೇಹ ದೇಹಂ ಮಾನಯಂತೆ ಸುವಿಪುರೋ ಸುವಿಪುರೋ ಸುವಿಪುಲೋರಸ್ಥಲಂ, ವಿಪುಲವಾದ ಉರಸ್ಥಲ, ಮಂಜು ಮಧ್ಯವಾದ ಚಂದದ ಉದರ, ಮಂಗಳಮಯವಾದ ದೋಷವಿಲ್ಲದ ಉದರ, ವಲಿಗಳಿಂದ ಕೂಡಿದ ಮಂಗಳವನ್ನೇ ಉಂಟು ಮಾಡುವ ಗಾಂಭೀರ್ಯವುಳ್ಳ ಹೊಟ್ಟೆಯ ಕುಳಿ ಹೊಕ್ಕುಳು, ಇದೆಲ್ಲ ಕವಿಜನಾಹ, ಕವಿಜನರಿಗೆ, ಒಳ್ಳೆಯ ಅಲಂಕಾರದ ಶಾಸ್ತ್ರಜ್ಞರಿಗೆ ವರ್ಣನೆಗೆ ಬಹಳಷ್ಟು ನೆನಪನ್ನುಂಟು ಮಾಡುವ ಸೌಂದರ್ಯದ ಖನಿಗಳು. ಅಂತಹ ಶರೀರವುಳ್ಳ ಆಚಾರ್ಯರನ್ನ ತಲೆಬಾಗಿ ನುಡಿಮುತ್ತುಗಳಿಂದ ಗೌರವಿಸುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ವಿಕಟ ಸುಸ್ತಂಭ ಸಂಭಾವನೀಯಂ ಪ್ರಕಟಮಂ ಭೋಜನ ಭೋಪಭಾಜ ವಿಕಟ ವಿದ್ಯಾವಿಲಾಸಾಂಗಣಂ ಧೀ ಪುಟಕನನ್ಮಂಟಪಂ ಯಸ್ಯ ರಮ್ಯಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ವಿಕಟ ಸುಸ್ತಂಭ ಸಂಭಾವನೀಯಂ, ಭಗವಂತನನ್ನ ತಿಳಿಯುವುದಕ್ಕೆ ಮನಸ್ಸು, ಹೃದಯ ಅನ್ನೋದು ದೊಡ್ಡ ಮಂಟಪ ಆಗ್ಬೇಕು. ಅದಕ್ಕೆ ಆ ಮಂಟಪದ ಲಕ್ಷಣವನ್ನು ಈ ಪದ್ಯದಲ್ಲಿ ಹೇಳ್ತಿದ್ದಾರೆ. ಅವನನ್ನ ನಿಲ್ಲಿಸಬೇಕು ಅಂತಾದ್ರೆ ನಮಗೆ ಬೇಕಿರುವಂತಹ ಯೋಚನೆ ಏನು, ಅದರಲ್ಲಿ ಏನೇನು ಇರಬೇಕು, ಕಂಬಗಳು ಯಾವುದು ಇತ್ಯಾದಿಗಳ ವಿವರವನ್ನು ಕೊಡುವಂತೆ ಈ ಪದ್ಯ ನಿರೂಪಣೆಗೊಂಡಿದೆ. ಭಗವಂತನ ಸನ್ನಿಧಾನದಿಂದ ಆ ಮಂಟಪಕ್ಕೆ ಒಂದು ಚೆಲುವು ಬರುತ್ತೆ. ಸಂಭಾವನೀಯಂ, ಒಳ್ಳೆಯ ಕಂಬಗಳಿಂದ ಕೂಡಿದ ವಿಷಯವನ್ನ ನಿಲ್ಲಿಸುವ ಕಂಬಗಳು, ವಿಷಯವನ್ನ ದಾಟಿಸುವ ಕಂಬಗಳು, ತಡೆಯಾಗಬಹುದಾದ ಸ ಸ್ಥಿತಿಯಲ್ಲಿ ನಮ್ಮನ್ನ ನಿಯಂತ್ರಣಕ್ಕೆ ತರುವಂತಹ ಕಂಬಗಳು. ಆ ಕಂಬಗಳು ಮನುಷ್ಯನ ಬದುಕಿಗೆ ಬಲವನ್ನು ತುಂಬುವಂಥವುಗಳು. ಆದ್ರಿಂದಾಗಿ ಸ್ತಂಭ ಸಂಭಾವನೀಯಂ ಪ್ರಕಟಮಂಭೋಜನಾಭೋಪಭಾಜ, ಪ್ರಕಟಂ ಅಂಭೋಜನಾಭ ಉಪಭಾಜ, ವಿಷಯ ಬರದಂತೆ, ಒಳಕ್ಕೆ ನುಗ್ಗದಂತೆ ಈ ಕಂಬಗಳಿಂದ ಮಂಟಪಗಳನ್ನು ಕಟ್ಟಿ ನಿಲ್ಲಿಸ ನಿಲ್ಲಿಸಿದ್ದಾರಲ್ವಾ, ಅದು ವಿಕಟ ವಿದ್ಯಾವಿಲಾಸಾಂಗಣಂ ಧೀಹಿ. ವಿಲಾಸಾಂಗಣಂ ನಾಟ್ಯರಂಗಸ್ಥಳ, ಚಂದದ ಮಂಟಪದಿಂದ ಭಗವಂತನ ಸನ್ನಿಧಾನದಿಂದ ಬೆಳಗುವ ಅಂಭೋಜನಾಭ ಉಪಭಾಜ, ಅದರ ಬೆಳಕಿನಿಂದ ಬಗೆ ಬಗೆಯ ವಿದ್ಯೆಗಳನ್ನ ವಿಲಾಸ ವಿದ್ಯೆಯ ವಿಲಾಸಗಳನ್ನ ನಡೆಸುವುದಕ್ಕೆ ರಂಗಸ್ಥಳವಾದ ಬುದ್ಧಿ ಎಂಬ ಸ್ಫುಟವಾದ ಹೊಳೆಯುವ ಮಂಟಪದ ಚೆಲುವನ್ನ ಯಾರು ಇನ್ನಷ್ಟು ಇನ್ನಷ್ಟು ಬೆಳಗಿಸುತ್ತಾರೋ ಅಂಥ ಆಚಾರ್ಯರನ್ನು, ಪೂರ್ಣಬೋಧ ಮುನಿಯನ್ನು ನಾನು ತಲೆಬಾಗಿ ನೆಚ್ಚಿನ ನುಡಿಗಳಿಂದ ಗೌರವಿಸುತ್ತೇನೆ, ಪ್ರೀಣಯೇ ಪ್ರೀತಿಸುತ್ತೇನೆ ಅಂತ ಹೇಳ್ತಿದ್ದಾರೆ.
ಒಳ್ಳೆಯ ಕಂಬಗಳಿಂದ ಕಟ್ಟಿದ, ಯಾರ ಬೆಳಕಿನಿಂದ ಆ ಇಡೀ ಮಂಟಪಕ್ಕೆ ಚೆಲುವು ಬರುತ್ತೋ, ಹಲಬಗೆಯ ವಿದ್ಯೆಗಳಿಗೆ ನಾಟ್ಯರಂಗ ಸ್ಥಳವೆನಿಸಿದ ಸ್ಥಿತಿಯಲ್ಲಿ ಇರುವ ಆಚಾರ್ಯರನ್ನು, ಆಚಾರ್ಯರು ಒಟ್ ಅದರ ಅಭಿಪ್ರಾಯ ಅಲ್ಲಿ ಭಗವಂತ ಬೆಳಗ್ತಾ ಇದ್ದಾನೆ, ವಿಷಯ ನಿಗ್ರಹವೆಂಬ ಕಂಬಗಳಿಂದ ಆ ಮಂಟಪವನ್ನು ಕಟ್ಟಲಾಗಿದೆ. ಆ ಮಂಟಪದಲ್ಲಿ ಅನೇಕ ತರದ ವಿದ್ಯೆಗಳು ತಮ್ಮ ಕಲೆಯನ್ನು ಪ್ರದರ್ಶಿಸುವ ರಂಗಸ್ಥಳವಾಗಿದೆ. ಆ ರೀತಿಯಾದ ರಂಗಸ್ಥಳದಂತೆ ಇರುವ ವಿಷಯಗಳನ್ನು ನಿಗ್ರಹಿಸುವ, ಭಗವಂತನ ಬೆಳಕಿನಿಂದ ಚೆನ್ನಾಗಿ ಪ್ರಜ್ವಲಿಸುವ ಆಚಾರ್ಯ ಮಧ್ವರೆಂಬ ಮುನಿಯನ್ನು ನಾನು ತಲೆಬಾಗಿ ನಮಿಸುತ್ತೇನೆ ಅಂತ ಹೇಳ್ತಿದ್ದಾರೆ. ಮುಂದೆ ಎರಡು ಅಪರೂಪದ ಪದ್ಯಗಳನ್ನು ಇದನ್ನ ಆ ಗೋವಿಂದಾಚಾರ್ಯರು ನಿರಂತರ ಆ ಹೇಳ್ತಾ ಇದ್ದ ಮಾತು ಮತ್ತು ಆಚಾರ್ಯರನ್ನು ಚಿಂತಿಸಬೇಕಾದ ರೀತಿಯನ್ನು ನಮಗೆ ತೋರಿಸಿಕೊಡುವ ಮಾತು. ಭುಜಗ ಭೋಗಾಭ ಮುದ್ಯಮ್ಯ ಹೃದಯಂ ನಿಜಭುಜಂ ದಕ್ಷಿಣಂ ಲಕ್ಷಣಾಢ್ಯಂ ಲಲಿತ ಮುದ್ರಿಕ್ತ ವಿಜ್ಞಾನ ಮುದ್ರಂ ಭಜ ಭಜ ಅನಂತಮಿತ್ಯಾಲಪಂತಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ಭುಜಗ ಭೋಗಾಭಂ ಉದ್ಯಮ್ಯ ಲಕ್ಷಣಾಢ್ಯಂ ದಕ್ಷಿಣಂ ಭುಜಗ ಭೋಗಾಭಂ ನಿಜಭುಜಂ ಹೃದಯಂ ಉದ್ಯಮ್ಯ. ಲಕ್ಷಣಾಢ್ಯ ಅಂದ್ರೆ ಶುಭ ಲಕ್ಷಣಗಳಿಂದ ತುಂಬಿದ, ದಕ್ಷಿಣಂ ಅದು ಬಲ ಭಾಗಕ್ಕೆ ಸಂಬಂಧಪಟ್ಟ, ಭುಜಗ ಭೋಗಾಭಂ ಹಾವಿನಂತೆ ಅತ್ಯಂತ ಉರುಟಾದ ನಿಡಿದಾದ ಬಲತೋಳನ್ನು, ಹೃದಯಂ ಮನಸ್ಸಿಗೆ ಹಿತವಾಗುವಂತಹ ಲಕ್ಷಣದಿಂದ ಕೂಡಿದ್ದ ತೋಳನ್ನು ಮೇಲಕ್ಕೆ ಎತ್ತಿ, ಲಲಿತ ಮುದ್ರಿಕ್ತ ವಿಜ್ಞಾನ ಮುದ್ರಂ ಲಾಲಿತ್ಯದಿಂದ ಕೂಡಿದ ಜ್ಞಾನದ ಮುದ್ರೆಯನ್ನು ಕೈಯಲ್ಲಿ ಹಿಡಿದು ಜನರನ್ನು ಎಚ್ಚರಿಸುವ ರೀತಿಯಲ್ಲಿ ಭಜ ಭಜ ಅನಂತಂ, ಭಗವಂತನನ್ನು ಭಜಿಸಿರಿ ಭಜಿಸಿರಿ ಅಂತ ಇತ್ಯಾಲಪಂತಂ ಈ ರೀತಿ ಕರೆ ಕೊಡುತ್ತಿರುವಂತಹ ಆಚಾರ್ಯರನ್ನು, ಅವರು ನಿಂತ ಭಂಗಿಯಲ್ಲಿ ಬಲಗೈಯಲ್ಲಿ ಜ್ಞಾನ ಮುದ್ರೆ ಇದೆ, ಅದು ಶುಭ ಲಕ್ಷಣದಿಂದ ಕೂಡಿದ ನೀಳವಾದ ಹಾವಿನಂತಿರುವ ತೋಳು. ಅದನ್ನ ಬಿಟ್ರೆ ಅದು ಕೆಳಗಿರುತ್ತೆ, ಎತ್ತಿದ್ರೆ ಎದೆಯ ಮಟ್ಟಕ್ಕೆ ಬಂದ ಮಧ್ಯದಲ್ಲಿ ಜ್ಞಾನ ಮುದ್ರೆ ಇರುತ್ತೆ. ಅದು ಲಲಿತ ಮುದ್ರಿಕ್ತಂ ಉದ್ರಿಕ್ತ ವಿಜ್ಞಾನ ಮುದ್ರಂ, ಮನಸ್ಸಿಗೆ ಹಿತ ತರುವ ಜ್ಞಾನದ ಪ್ರಸಾರವನ್ನು ಮಾಡಲಿಕ್ಕೆ ಸದಾ ಸಿದ್ಧವಿದೆ ಅನ್ನುವ ಭರವಸೆಯನ್ನು ತುಂಬುವ ಜ್ಞಾನ ಮುದ್ರೆ. ಅಂತಹ ಜ್ಞಾನ ಮುದ್ರೆಯಿಂದ ಶೋಭಿಸುವ ಕೈಗಳಿಂದ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಆ ಜ್ಞಾನವನ್ನು ತೋರಿಸ್ತಾ, ಭಜಿಸಿರಿ ಭಜಿಸಿರಿ ಅನಂತನನ್ನು, ತಿಳಿವಿನ ಕೊನೆಯನ್ನ ಕಾಣಲಾಗದ ಎತ್ತರದ ವ್ಯಕ್ತಿತ್ವವುಳ್ಳ ಅವನನ್ನ ಅಳಿಲಿಕ್ಕೆ ಸಾಧ್ಯ ಇಲ್ಲ, ಅವನನ್ನ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಅಳೆಯುವುದು ಅಂದ್ರೆ ಎಲ್ಲಿವರೆಗಿದ್ದಾನೆ ಅಂತ, ತಿಳಿಯುವುದು ಅಂದ್ರೆ ಅವನು ಎಂಥ ಗುಣಗಳಿಂದ ತುಂಬಿದ್ದಾನೆ ಅಂತ. ಕಾಲ ಕಳೆದು ಹೋಗುತ್ತೆ, ಅವನು ಕಳೆದು ಹೋಗಲ್ಲ. ದೇಶ ಅಳಿಸಿ ಹೋಗುತ್ತೆ, ಅವನು ಕಳೆದು ಹೋಗಲ್ಲ. ಗುಣಗಳು ಮರೆಯಾಗುತ್ತೆ, ಆದ್ರೆ ಅವನು ಯಾವತ್ತೂ ಮರೆಯಾಗುವಂಥವನಲ್ಲ. ಇಂಥ ಅನಂತನನ್ನ ಸದಾ ತಿಳಿದು, ತಿಳಿಯಿರಿ ತಿಳಿಯಿರಿ, ನಾನ್ ಬೇಕಾದ್ರೆ ತಿಳಿಸ್ಕೊಡ್ಲಿಕ್ಕೆ ಸಿದ್ಧ ಇದ್ದೇನೆ ಅಂತ ಹೇಳಿ ನಿಂತ ಆಚಾರ್ಯ ಮಧ್ವರನ್ನು ಶುದ್ಧ ಮಾತಿನಿಂದ ಗೌರವಪೂರ್ವಕವಾದ ನುಡಿಯಿಂದ ಗೌರವಿಸ್ತೇನೆ ಅಥವಾ ಮೆಚ್ಚಿಸುವುದಕ್ಕೆ ಪ್ರಯತ್ನಿಸ್ತೇನೆ. ಭವದಬೋಷ್ಣೇನ ತಾತಪ್ಯಮಾನಾನ್ ಭುವಿ ಪರಂನಾಥಮಪ್ರೇಕ್ಷಮಾಣಾನ್ ಭುವನಮಾನ್ಯೇನ ಚ ಅನ್ಯೇನ ದೋಷ್ಣಾ ಭವತು ಭೀರ್ಮಾ ಇತಿ ನ ಸಾಂತ್ವಯಂತಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ಇನ್ನೊಂದು ಸುಂದರವಾದ ಮಾತು. ಬಹುಶಃ ಇದು ನಿತ್ಯ ನಾವು ಧ್ಯಾನಕ್ಕೆ ಇಟ್ಟುಕೊಳ್ಳಬಹುದಾದ, ಪ್ರಾರ್ಥನೆಗೆ ಜೋಡಿಸಿಕೊಳ್ಳಬಹುದಾದ ಮಾತುಗಳು. ಯಾಕೆಂದ್ರೆ ಹೇಗೆ ಚಿಂತಿಸಬೇಕು ಆಚಾರ್ಯರನ್ನು, ಧ್ಯಾನ ರೂಪ ಹೇಗೆ ಅನ್ನೋದಕ್ಕೆ ಇದು ಎರಡು ಸುಂದರವಾದ ಮಾತು. ಭವದ ಉಷ್ಣದಿಂದ, ತಾಪದಿಂದ ನಿರಂತರ ಪರಿತಪಿಸುತ್ತಿರುವಂತಹ ಜನರನ್ನು ಭುವಿ ಭೂಮಿಯಲ್ಲಿ ಪರಂ ಬೇರೆ ನಾಥಂ ಒಡೆಯನನ್ನು ಅಪ್ರೇಕ್ಷಮಾಣಾನ್ ಕಾಣುತ್ತಿಲ್ಲವೇ, ನಮ್ಮನ್ನ ರಕ್ಷಿಸುವ ಒಂದು ತತ್ವ ಎದುರುಗಡೆ ನಮ್ಮೆದುರುಗಡೆ ನೋಡಲು ಸಿಗುತ್ತಿಲ್ಲವೇ ಅಂತ ನಿರೂಕಿಸಿ ನೋಡ್ತಾ ಇರುವಂತಹ ಮಂದಿಗೆ ಭುವನ ಮಾನ್ಯೇನ ಚ ಅನ್ಯೇನ ದೋಷ್ಣ, ಭೂಮಿಯಲ್ಲಿ ಮಾನ್ಯವಾದ ಅನ್ಯೇನ ದೋಷ್ಣ, ಬಲಗೈಯಿಂದ ಜ್ಞಾನಮುದ್ರೆ ಹಿಡಿದಿದ್ರೆ ಇನ್ನೊಂದು ಕೈಯಿಂದ ಮಾಭೀಹಿ ಮಾ ಭೀಹಿ ಭವತು, ನಿಮಗೆಂದಿಗೂ ಭಯವಿಲ್ಲದಿರಲಿ ಅಂತ ಅಭಯವನ್ನ ಸೂಚಿಸುವ ನೆಲೆಯಲ್ಲಿ ಅಭಯವನ್ನ ತೋರುವ ಸ್ವರೂಪದಲ್ಲಿ ಭಕ್ತರನ್ನು ಸದಾ ಸಂತೈಸುತ್ತಿರುವವರನ್ನು ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ನಿರಂತರವಾಗಿ ತಲೆಬಾಗಿದ ಸ್ಥಿತಿಯಲ್ಲಿ ಎಲ್ಲವನ್ನು ಚೆನ್ನಾಗಿ ಬಲ್ಲ ಆಚಾರ್ಯರನ್ನು ಕೈ ಮುಗಿದು ತಲೆಬಾಗಿ ಶುದ್ಧವಾದ ನುಡಿಗಳಿಂದ ಪ್ರೀಣಯೇ ಮೆಚ್ಚಿಸುತ್ತೇನೆ ಅಂತ ಆ ಪದ್ಯದ ಅನುಸಂಧಾನ. ಮುಂದೆ ಮೂರು ಅವತಾರಗಳ ಒಟ್ಟು ಸ್ಥಿತಿಯಲ್ಲಿ ಒಂದು ಪ ಒಂದು ಸಾಲನ್ನ ನಿರೂಪಣೆ ಮಾಡುತ್ತಾರೆ. ಮತ್ತೆ ಅದರ ಚಿಂತನೆಯನ್ನು ಮುಂದಿನ ಶ್ಲೋಕಾನುಸಂಧಾನದ ಹೊತ್ತಿಗೆ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಕೃಷ್ಣಾರ್ಪಿತಮಸ್ತು.